ಯಜಮಾನ್ರ ನಮಸ್ಕಾರ.
ಸರ್, ಅದು ಗುಂಪದೆ.
ಹಾಂ, ಇರಲಿ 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 ಇರಲಿ. ತಮ್ಮ ಹೆಸರು?
ಕೆಂಪೇಗೌಡ.
ಯಾವ ಊರವರು?
ಇಂಡೋಳು
ಇದು ಮಂಡ್ಯ ಕ್ಷೇತ್ರ. ಇಲ್ಲಿ ಸುಮಲತಾ ಅವರು MP ಆಗಿದ್ದರು, ಈಗ ಅವರು ನಿಲ್ಲೋದು ಡೌಟು.
ಮಂಡ್ಯ ಆಗಿದ್ದರು ಹಂಗಂತವ್ರೆ,
ಕುಮಾರಸ್ವಾಮಿ ಅವರು ನಿಲ್ಲೋದೇನೋ ಅಂತ ಫೈನಲೈಸ್ ಮಾಡ್ತಾವ್ರೆ BJP ಮತ್ತು JDS ಇಂದ.
ಖಚಿತ ಅಂತವ್ರೆ. ಹೌದು,
ಇನ್ನು ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ಅವರು ನಿಂತಿದ್ದಾರೆ.
ಶರತ್ಚಂದ್ರ ಅವರು.
ಈಗ ಇಲ್ಲಿ ಯಾರಿಗೆ ಜಾಸ್ತಿ ಒಲವಿದೆ?
ಒಲುಗೆ ಕುಮಾರಸ್ವಾಮಿ ಅವ್ರಿಗೆ ಒಲವಿದೆ.
ಇದೆ ಕುಮಾರಸ್ವಾಮಿ ಅವರು ಆಡಳಿತ ಎಲ್ಲ ಮೆಚ್ಕೊಂಡಿದ್ದಾರೆ ಅವರು.
100ಕ್ಕೆ 100 ಭಾಗ, 100ಕ್ಕೆ 100 ಭಾಗ.
ಹಾಂ, ಅನುಕೂಲ ಮಾಡಿಕೊಟ್ಟವ್ರೆ ಈ ಭಾಗದವ್ರಿಗೆ ಅಂತೀರ?
ಓ, ಈಗ ಕೆಲವು ಪಕ್ಷ ನೋಡಲ್ಲ, ವ್ಯಕ್ತಿ ನೋಡಿ 199, 100 ಭಾಗ, 100ಕ್ಕೆ 100 ಕುಮಾರಸ್ವಾಮಿಗೆ ಒಲವಿದೆ, ಅದರ ಅನುಮಾನನೇ ಇಲ್ಲ.
ಹ್ಞೂ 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 ಇಲ್ಲಿ ಕೇಂದ್ರದಲ್ಲಿ ಮೋದಿ ಅವರು ಇರಬೇಕಾ? 10 ವರ್ಷ ಆಡಳಿತ ಮಾಡೋರೆ.
ಅದು ಇರ್ಬೋದು ಅನ್ನೋ, ಅದ್ರಲ್ಲಿ ತಪ್ಪಿಲ್ಲ, ಇರುವುದ್ರಲ್ಲಿ ತಪ್ಪಿಲ್ಲ, ಇರ್ಬೋದು.
ಹ್ಞೂ ಹ್ಞೂ
ಅದು ನಮ್ಮ ಕ್ಷೇತ್ರದಲ್ಲಿ ಮಾತ್ರ ಡೌಟೇ ಇಲ್ಲ, ಕುಮಾರಸ್ವಾಮಿ ಅವರು ಡೌಟೇ ಇಲ್ಲ,
ಹ್ಞೂ ಕುಮಾರಸ್ವಾಮಿ ಅವ್ರಿಗೆ ಒಲವು ಜಾಸ್ತಿ ಅವ್ರಿಗೆ.
ಸತ್ಯ.
ಹಾಂ, ಅಂದರೆ BJP-JDS ಇಂದ ಯಾರೇ ನಿಂತ್ರೆ, ಈಗ ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಂತ್ರೆ,
ಹೌದು ಹೌದು. ಅವ್ರದಂತೂ
ಅಣ್ಣ ಇಲ್ಲ ಇಲ್ಲ,
ಹೋದ
ಹಾಂ,
ಸುಮಾರು ಬರಬೇಕು.
ಅದೇನೋ ಏನು ಮಾಡಿದ್ದಾರೆ ನಿಮಗೆ? ಅನುಕೂಲ ಮಾಡಿಕೊಟ್ಟಿದ್ದಾರಾ?
ಹಾಂ, ಮಾಡೋಣ ಮಾಡೋಣ.
ಹಾಂ, ರೈತರಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರಾ?
ಹಾಂ,
ಸಾಲ ಮನ್ನಾ?
ಕುಮಾರಸ್ವಾಮಿ ಬರಲೇಬೇಕು.
ಹಾಂ,
ಬರಲೇಬೇಕು,
ಇನ್ನೂ 5,
ಕೊಟ್ಟು ಸಸವ. ಹಾಂ ಹಾಂ
ಹಾಂ, ಬರಲಿ ಇನ್ನೊಂದರ 5 ವರ್ಷ ಅಂತ.
ಇರಬೇಕು.
ಹ್ಞೂ, ಸರಿ, ಮಾತಾಡ್ಸೋಣ ಯಜಮಾನ್ರು.
ಮೋದಿ ಇರಬೇಕು ಇನ್ನೂ ಒಂದು 5 ವರ್ಷ.
ಹ್ಞೂ.
ಹಾಂ ಹಾಂ
ಮೋದಿ ಇದ್ದರೆ ಅವ್ರ ಕಡೆಯಿಂದ ಸಪೋರ್ಟಾಗಿ ನಮ್ಮ ಕುಮಾರಸ್ವಾಮಿ ಈಗ ಮರ್ಜಿ ಆಗೋರಲ್ಲ, ಅದರಿಂದ ಸ್ವಲ್ಪ ಚೆನ್ನಾಗಿದೆ, ವರ್ಕೌಟ್.
ಹ್ಞೂ ಹ್ಞೂ ಇಬ್ಬರು ಮೈತ್ರಿ ಆಗಿರೋದ್ರಿಂದ BJP-JDS ಸ್ವಲ್ಪ ಅನುಕೂಲ ಆಗುತ್ತೆ ಅಂತ.
ಮೈತ್ರಿ ಆಗಿರೋದ್ರಿಂದ ವರ್ಕೌಟ್ ಆಗುತ್ತೆ ಆಗುತ್ತೆ ಆಗುತ್ತೆ.
ಹಾಂ ಹಾಂ
ನಮ್ಮ ಮಂಡ್ಯ ಕ್ಷೇತ್ರಕ್ಕೆ ದಳವೇ ಮುಖ್ಯ. ಅಂದರೆ ಈಗ BJPಗೆ ಮರ್ಜಿ ಆಗಿರೋದು ಎರಡೂ ಒಂದೇ ಪಾರ್ಟಿಗೆ, ಅದರಿಂದ
ಹ್ಞೂ ಈಗ ಇವರು ಕುಮಾರಸ್ವಾಮಿ ಅವ್ರಿಗೆ ಹಾರ್ಟ್ ಆಪ್ರೇಷನ್ ಬೇರೆ ಮಾಡಿಸ್ಕೊಂಡವ್ರು ಇವತ್ತು.
ಮಾಡಿಸಿ. ಇವತ್ತೇನು ಆಗಿದೆಯಲ್ಲ,
ಸಕ್ಸಸ್
ಹೌದು,
ಹಾಂ,
ಆಗಿದೆಯಲ್ಲ, ಸಕ್ಸಸ್ ಆಗಿದೆ,
ಹಾಂ, ಇವತ್ತು ಸಕ್ಸಸ್ ಆಗಿದೆ.
ಇವತ್ತೇನಾಗಿದೆ, 24, 25ಕ್ಕೆ ಬರ್ತಾರೆ,
ಸಕ್ಸಸ್ ಆಗಿದೆ.
ಹೌದು, ಯಾಕಂದರೆ ಕ್ಯಾನ್ವಾಸಿಗೆ ಬರೋಕ್ಕಾಗಲ್ಲ, ಆದರೂ ಗೆಲ್ತಾರ.
ಈ ಕಡೆ ಬರೋಕ್ಕಾಗೋದಿಲ್ಲ. ಹೌದು, ಗೆಲ್ತಾರೆ, ಹೌದು ಗೆಲ್ತಾರೆ ಬಿಡಿ.
ಹಾಂ ಹ್ಞೂ ಅವ್ರು ನಿಂತ್ರೆ.
ಮೋದಿ ಇದರಿಂದ ಸಪೋರ್ಟ್ ಬರ್ತದೆ,
ಹಾಂ ಹಾಂ ಮೋದಿ ವರ್ಚಸ್ಸಿಂದ
ಬರೀ ವರ್ಚಸ್ಸೊಂದು ಅವನ ವರ್ಚಸ್ಸು ಇದೆ.
ವರ್ಚಸ್ಸಿಂದ ಬರ್ತದೆ.
ಮೋದಿ ಅವರು ಕೆಲಸಗಳು ಚೆನ್ನಾಗಿ ಮಾಡಿದ್ದಾರೆ ಅಂತೀರ?
ಮಾಡ್ತಾರೆ,
ಹಾಂ
ಮಾಡಿದ್ದಾರೆ.
ಹಾಂ ಅಲ್ಲ, ಇವರು ಸಿದ್ದರಾಮಯ್ಯನವರು ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಅದರಿಂದ ಏನಾದ್ರು ವೋಟಿಂಗ್ ಕಡಿಮೆ ಆಗ್ಬೋದಾ?
ಹೌದು, ಈಗ ಎಷ್ಟೋ ಜನ ಭಾರಿ ಇದು ಪಟ್ಬಿಟ್ಟವ್ರೆ, ಹಿಂಸೆ ಆಗವ್ರೆ.
ಹೆಂಗಸರು ಸ್ವಲ್ಪ ಇದಾಗಿದೆ, ಅಸಮಾಧಾನ ಅವ್ರದ್ದೆಲ್ಲ
ಹ್ಞೂ
ಅದರಿಂದ
ಇದೈತೆ. ಗಂಡಸರಲ್ಲಿ 100ಕ್ಕೆ 100 ಭಾಗ ಇಲ್ಲ ಸರ್.
ಅಲ್ಲ, ಈ ಹೆಂಗಸ್ರುಗಳಿಗೆಲ್ಲ ಅನುಕೂಲ ಆಗಿದೆ ಅಂದಮೇಲೆ ಅವ್ರದ್ದೆಲ್ಲ ಓಟ್ ಬೀಳುತ್ತೆ.
ಬೀಳ್ಬೋದೇನೋ, ಹಂಗೂ 80% ಉಳ್ಕತ್ತೆ, ಬೀಳ್ಬೋದೇನೋ.
ಹಾಂ
20% ಈಗ ದೂರಿಸ್ತಾರೆ.
ಹ್ಞೂ
ಇವತ್ತು ಬಸ್ಗೆ ಹೋದೆ ಅವ್ರವರೇ ಗುದ್ದಾಡೋದು. ಇವತ್ತು ಕಾಸು ಕೊಟ್ಟು ಹೋದ್ರೆ ಅವ್ರ ಸೀಟೇ ಇಲ್ಲ, ಬೇಕಪ್ಪ ಮಾಡ್ಲಾಗೆ. ಹೆಂಗಸ್ರ ಸೀಟು ಅವರವರೇ ಬಡ್ದಾಡೋಯ್ತವ್ರೆ, ಹೋಗ್ತವ್ರೆ, ಅದೇ ಖುಷಿ ಅವ್ರಿಗೆ.
ಆದರೂ ಹೋಗ್ತಾ ಇದಾರಲ್ಲ ಜನ, ಹೆಂಗಸ್ರು ಹೋಗ್ತಾ ಇದಾರೆ.
ಮುದುಕಿಗೆ ಊಟ ಇಲ್ಲ, ಬೆಳಗ್ಗೆ ಸಾಯಂಕಾಲ ಬರ್ತಾರೆ, ವಯಸ್ಸಾದ ಮನೆಗೆ ಊಟ ಇಲ್ಲ, ಏನು ಮನೆಯೆಲ್ಲ ಚಿತ್ರಾನ್ನ ಆಯ್ತಾವೆ ಕೆಲವು ಮನೆಗಳು.
ಹಾಂ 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 ಸರಿಯಾಗಿ ಬಳಸ್ಕೊಳ್ಳಿಲ್ಲ.
ಹಿಂಗೆ ಮಾಡಿ ಬಳಸ್ಕೊಳ್ಳಿಲ್ಲ, ದುರುಪಯೋಗ ಪಡಿಸ್ಕೊ ಪುರುಷ ಪುಕ್ಕಟೆ ಬಿಟ್ಟು ಒಯ್ತಾ ಇರ್ತಾರೆ, ಹಿಂಗಾಯ್ತಾ ಇದೆ.
ಹ್ಞೂ ಹ್ಞೂ ಈ ಕರೆಂಟ್ ಬಿಲ್ಲೆಲ್ಲ ಫ್ರೀ ಆಯ್ತಲ್ಲ, ಅದರಿಂದ ಅನುಕೂಲ ಆಗ್ಬೋದಾ ಅಂತ?
ಒಬ್ಬೊಬ್ರಿಗಾಗಿದೆ ರೀ, ಎಷ್ಟೋ ಜನ ಬ್ಯಾಲೆನ್ಸ್ ಉಳ್ಸ್ಕೊಂಡಿರ್ತಾರೆ, ಅವ್ರಿಗೆ ಅನುಕೂಲ ಆಗಿಲ್ಲ.
ಹಾಂ ಹ್ಞೂ.
ಅದು ಬ್ಯಾಲೆನ್ಸು ಕಟ್ಟೋಂಗಿಲ್ಲ ಅಂತ ಹೇಳ್ತಾರೆ, ಆದರೆ ಮನೆಗೆ ಬಂದು ಫೀಸೇ ಕಿತ್ತಾಕ್ತಾರೆ. ಹಾಗಾಗಿದೆ.
ಅದೇ ಹಳೇದೆಲ್ಲ ಕಟ್ಟಲೇಬೇಕು, ಕಟ್ಟಲೇಬೇಕು ಹಳೇದು.
ಕಟ್ಟಲೇಬೇಕು, ಕಟ್ಟಲೇಬೇಕು, ಅದು ನಿಲ್ಲಿಸೋಂಗಿಲ್ಲ.
ಹಾಂ,
ಹಾಗೆ
ಅದೇನು ಕಟ್ತಿರೋರು ಯಾರು?
ಹಾಗಾದ್ರೆ ಇನ್ನೂ ಒಂದು 5 ವರ್ಷ ನರೇಂದ್ರ ಮೋದಿ ಅವ್ರು ಬರಲಿ, ಇಲ್ಲಿ ಕುಮಾರಸ್ವಾಮಿ ಅವ್ರು ಬರಲಿ ಅಂತೀರಾ?
ಮೋದಿಯವರೇ. ಹೌದು,
ಹಾಂ, ತಮ್ಮ ಹೆಸರೇನು ಹೇಳಿದ್ರಿ?
ಚೆನ್ನೇಗೌಡರು, ಚೆನ್ನೇಗೌಡ.
ಚೆನ್ನೇಗೌಡರು. ಸರ್, ನೆಕ್ಸ್ಟು ಇದು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದ್ದಾರೆ. ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ ಬದಲಾವಣೆ ಆಗ್ಬೇಕು?
ಸರ್, ನಮ್ಮ ದೇಶ ಇದಾಗಬೇಕು ಅಂದರೆ ನರೇಂದ್ರ ಮೋದಿ ಬಿಟ್ರೆ ಇನ್ಯಾರ ಕೈಲೂ ಆಗಲ್ಲ.
ಅಷ್ಟೊಂದು ಕಂಡೀಷನಾಗಿ ಹೇಳ್ತಾ ಇದ್ದಾರೆ, ಅಷ್ಟೊಂದು ಕಂಡೀಷನಾಗಿ.
ಹಾಂ ಸರ್, ಇವಾಗ ನಡೀತಾ ಇರೋದೇ ಗೊತ್ತಾಯ್ತದಲ್ಲ ಪರಿಸ್ಥಿತಿ, ನಮ್ಮ ದೇಶದಲ್ಲಿ ನಡೀತಾ ಪರಿಸ್ಥಿತಿ.
ಹ್ಞೂ.
ಕಾಂಗ್ರೆಸ್ಸವ್ರು ಹೆಂಗೆ, ಇವ್ರು ಹೆಂಗೆ, ನರೇಂದ್ರ ಮೋದಿ ಬಿಟ್ರೆ ಇನ್ಯಾರ ಕೈಲೂ ಆಗಲ್ಲ ನಮ್ಮ ದೇಶ ಇದಾಗಬೇಕು ಅಂದರೆ.
ಅಲ್ಲ, ಮನಮೋಹನ್ ಸಿಂಗ್ ಅವರು ಎಕನಾಮಿಸ್ಟ್ ಆಗಿದ್ರು, 10 ವರ್ಷ ಅವರು ಆಡಳಿತ ಮಾಡಿದರು.
ಆಗಿದ್ರು ಅವ್ರದ್ದು ಏನು ನಡೀಲೇ ಇಲ್ಲ ಸರ್. ಅವ್ರದ್ದು ಮನಮೋಹನ್ ಸಿಂಗ್ದು ಏನೂ ನಡೀಲಿಲ್ಲ ಕೆಲಸ ಅಲ್ಲಿ. ಆದ್ದರಿಂದ ಇವಾಗ ಮೋದಿ ನಮ್ಮ ದೇಶ ಉದ್ಧಾರ ಆಗಬೇಕು ಅಂದರೆ, ಮುಂದೆ ಬರಬೇಕು ಅಂದರೆ ಮೋದಿನೇ ಆಗಬೇಕು. ಮೋದಿ ಬಿಟ್ರೆ ಇನ್ಯಾರ ಕೈಲೂ ಆಗಲ್ಲ.
ಹ್ಞೂ.
ಹಾಂ
ಈಗ ಬೇರೆ ಈಗ ಯಾಕೆ ಕೆಲವೊಂದು ಯೋಜನೆಗಳನ್ನ ಅವ್ರು ತಂದಿರೋ ಎಲ್ಲ ಜನ ಸಾಮಾನ್ಯರಿಗೆ ತಲುಪ್ತಾ ಇಲ್ಲ ಅಂತಾರೆ ಕೆಲವರು.
ಸರ್, ಎಲ್ಲ ತಲುಪ್ತಾ ಇದೆ.
ಬರೀ
ಯಾಕೆ ತಲುಪ್ತಾ ಇಲ್ಲ? ಇವಾಗಲೇ ತಲುಪ್ತಾ ಇರೋದು, ಮೊದಲೇ ತಲುಪ್ತಿರಲಿಲ್ಲ ಏನೂ.
ಹ್ಞೂ
ಇವಾಗ ಚೆನ್ನಾಗೇ ತಲುಪ್ತಾ ಇದೆ. ಅದು ಜನಗಳ್ಗೆ ಗೊತ್ತಾಯ್ತಾ ಇಲ್ಲ. ನಮ್ಗೇನು ತಲುಪಬೇಕು ತಲುಪ್ತಾನೇ ಇದೆ
ಹ್ಞೂ ಹ್ಞೂ. ಈ ನೋಟ್ ಬ್ಯಾನ್ ಮಾಡಿರೋದ್ರಿಂದ ಏನಾದರೂ ತೊಂದರೆ ಆಯ್ತು?
ಸರ್. ನಮ್ಮ ಸಾಮಾನ್ಯ ವರ್ಗದವ್ರಿಗೆ ಒಂದು ಏನೂ ತೊಂದರೆನೇ ಆಗಿಲ್ಲ. ನೋಟ್ ಬ್ಯಾನಿಂದ ಏನು ತೊಂದರೆ ಆಗಿದೆ? ನಮಗೇನು ತೊಂದರೆ ಆಗಿಲ್ಲ.
ಅದು ಡಿಮಾನಿಟೈಸೇಷನ್ ಮಾಡಿಬಿಟ್ರು, ಎಲ್ಲ ದುಡ್ಡು ಕಾಸು ಕೈಗೆ ಸಿಗಲ್ಲಪ್ಪ, ಈಗ ಇವ್ರಿಗೆಲ್ಲ ಕೊಡೋಕ್ಕಾಗಲ್ಲ ಕೆಲವೊಂದಷ್ಟು ಜನ.
ಏ ಇಲ್ಲ ಸರ್, ಅವೆಲ್ಲ ಏನೂ ಆಗಿಲ್ಲ ಸರ್. ನೋಟ್ ಬ್ಯಾನಿಂದ ಏನೂ ಆಗಿಲ್ಲ. ಅದು ನಮಗೇನು ತೊಂದರೆನೇ ಇಲ್ಲ. ನೋಟ್ ಬ್ಯಾನ್ ಮಾಡೋದ್ರಿಂದ ನಮಗೇನು ತೊಂದರೆ ಆಗಿಲ್ಲ.
ಹಾಂ, ಈಗ ಎಲ್ಲರ ಹತ್ರ ಸ್ಕ್ಯಾನಿಂಗ್ ಇಟ್ಕೊಂಡವ್ರೆ,
ಸಾಮಾನ್ಯ ವರ್ಗದವ್ರಿಗೆ ಏನೂ ಆಗಿಲ್ಲ. ಇವಾಗೆಲ್ಲ ಅನುಕೂಲ ಆಗದೆ ಸರ್ ಇವಾಗ.
ATM ಇದೆ, ಹಾಂ, ಫೋನ್ಪೇ ಇದೆ.
ಹಾಂ, ಎಲ್ಲ ಇದೆ. ಹಾಂ, ಏನೂ ತೊಂದರೆ ಆಗಿಲ್ಲ, ಏನು ತೊಂದರೆ
ಸೊ ಅದರಿಂದ ತೊಂದರೆ ಏನಾಗಿಲ್ಲ. ರಾಮ ಮಂದಿರ ಕಟ್ಟಿದ್ರಿಂದ ಏನಾದರೂ ವೋಟಿಂಗ್ ಜಾಸ್ತಿ ಆಗಿದೆ ಸರ್?
ಸರ್. ಇವಾಗ ನಮ್ಮ ಹಿಂದೂಗಳಿಗೆ ನಮ್ಮ ದೇವರು ನಾವು ಪೂಜಿಸ್ತೀವಿ. ಕಟ್ಟಬೇಡ ಅನ್ನೋಕ್ಕೆ ಯಾರು? ನಮ್ಮ ದೇವ್ರು ನಾವು ಕಟ್ಕೋತೀವಿ, ನಾವು ಪೂಜಿಸ್ತೀವಿ, ನಮ್ಮ ದೇವರು ಅದು. ಬೇಡ ಅನ್ನೋಕ್ಕೆ ಯಾರು
ಅಲ್ಲ, ಎಲೆಕ್ಷನ್ಗೋಸ್ಕರ ನೀವು ಇದನ್ನು ಮಾಡ್ತೀರಾ ಅಂತಾರೆ ಕೆಲವರು.
ಸರ್?
ಹಾಂ,
ಎಲೆಕ್ಷನ್ಗೋಸ್ಕರ ಅಲ್ಲ, ನಮ್ಮ ಹಿಂದೂ ರಾಮ ದೇವರು ಇತ್ತು ಅದ. ಇವಾಗ ಮೋದಿ ಬಂದಮೇಲೆ ಅದು ಮಂದಿರ ಕಟ್ಟವ್ರೆ. ಹೊಡೆದಾಕಿರೋದು ಹಿಂದೆ ರಾಮ ಮಂದಿರ ಇವಾಗ ಕಟ್ಟವ್ರೆ ಅವರು. ಇನ್ನು ಬೇರೆಯವ್ರ ಕೈಲಿ ಇಷ್ಟು ವರ್ಷ ಆದರೂ ಆಗಿರಲಿಲ್ಲ, ಅದ ಮೋದಿ ಮಾಡವ್ರೆ ಅದ.
ಕಡೆ ಹ್ಞೂ, ಒಂದು ಸಾಧನೆ ಅಂತೀರ.
ಹಾಂ ಹಾಂ, ಸಾಧನೆ ಅದು.
ಹ್ಞೂ. ಕಳೆದ ಹಾಂ, ಹೌದು.
ಬೇರೆಯವ್ರ ಕೈಲಿ ಇಷ್ಟು ವರ್ಷ ಆಗಿತ್ತು, ಕಾಂಗ್ರೆಸ್ ಪಕ್ಷ ಇದ್ದು ಮಾಡಿದ್ರು ಅವರು, ಏನು ಮಾಡೋಕ್ಕಾಗಿಲ್ಲ.
ಅಲ್ಲ, ಈ ಮೊದಲು ಈಗ ಕಳೆದ ಬಾರಿ ಮೋದಿ ಮೊದಲನೇ ಎಲೆಕ್ಷನಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಅದನ್ನು ಸ್ವಲ್ಪ ಫೋಕಸ್ ಮಾಡಿದ್ರು, ಜನಗಳ ಮುಂದೆ ತಂದರು.
ಹಾಂ ಹ್ಞೂ
ಆಗ ಜನ ಓ ಅಂತ ಅಂದ್ಬಿಟ್ಟು ಓಟ್ ಹಾಕಿದ್ರು. ಮತ್ತು ಈಗ ರಾಮ ಮಂದಿರ ಕಟ್ಟಿದ್ದಾರೆ, ಏನೋ ಒಂದು ಗಿಮಿಕ್ ಮಾಡಿಬಿಟ್ಟು ಇವರು ಗೆಲ್ತಾ ಇದ್ದಾರೆ ವರ್ಷ ಪ್ರತಿ ಬಾರಿ ಅಂತ ಹೇಳ್ತಾರೆ.
ಏ ಹಾಂ ಸಾರ, ವಿರೋಧ ಪಾರ್ಟಿಯವರು ಹೇಳ್ತಾರೆ, ಯಾವ ಗಿಮ್ಮಿಕ್ಕು ಇಲ್ಲ, ಏನೂ ಇಲ್ಲ, ನಮ್ಗೇನು ಮಾಡ್ಬೇಕು ಮಾಡ್ತಾನೆ ಅವ್ರೆ ಅವರು.
ಹಾಂ,
ಮೋದಿ ಮಾಡ್ತಾನೆ ಅವರೇ, ಮುಂದಕ್ಕೂ ಮಾಡ್ತಾರೆ.
ಅವ್ರ ಕೆಲಸಗಳ ಮೇಲೆ ಓಟ್ ಹಾಕ್ತಾರೆ ಅಂತೀರ?
ಹಾಂ, ಕೆಲಸ ನೋಡೇ ಓಟ್ ಹಾಕೋದು.
ಹ್ಞೂ. ರಾಮ ಮಂದಿರ ಕಟ್ಟದಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ, ಓಟ್ ಹಾಕೋ.
ಹಾಂ, ಏನು ತೊಂದರೆ ಇಲ್ಲ, ಓಟ್ ಹಾಕ್ತಾರೆ.
ಹ್ಞೂ ಹ್ಞೂ
ಎಲ್ಲ ಕೆಲಸ ನೋಡೇ ಓಟ್ ಹಾಕೋದು ಜನ. ಅಷ್ಟು
ಇಲ್ಲಿ ಲೋಕಲಲ್ಲಿ ಕುಮಾರಸ್ವಾಮಿ ಅವರು ಬರ್ತಾರೆ ಸರ್? ಕುಮಾರಸ್ವಾಮಿಗೆ ಏನಾದ್ರು ಕಾಂಪಿಟೇಷನ್ ಇದೆಯಾ?
ಸಾರ್, ಕುಮಾರಸ್ವಾಮಿ ಕಾಂಪಿಟೇಷನ್ ಕೊಡೋರೇ ಇಲ್ಲ.
ಸ್ಟಾರ್ ಚಂದ್ರು ವರ್ಚಸ್ಸಿದೆ ಅಂತಾರೆ, ಆಮೇಲೆ ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ ಜಾಸ್ತಿ.
ಏ ಸಾರ್, ಸ್ಟಾರಲ್ಲ, ಅವ್ರ ಹೆಸ್ರೇ ಇಲ್ಲ.
ಹ್ಞೂ.
ಹಾಂ, ಇವಾಗ ಬಂದ್ಬಿಟ್ಟು ಇವಾಗ ಒಂದು 3 ದಿನದ ಸ್ಟಾರ್ ಚಂದ್ರು ಅಂದರೆ ಯಾರು ತಾನು ನೋಡ್ತಾರೆ? ಸ್ಟಾರು ಇಲ್ಲ, ಏನೂ ಇಲ್ಲ, ಜೀರೋ ಸ್ಟಾರ್ ಬಂದು ಜೀರೋ ಅವರು. ಹಾಂ
ಇಲ್ಲಿ MLAಗಳು ಎಲ್ಲ ಕಾಂಗ್ರೆಸ್ ಅವರು ಇರೋದ್ರಿಂದ ಏನಾದರೂ
ಸಾರ್, ಅದೇನೋ ಅದು ಏನಾಯಿತು ಕಾಂಗ್ರೆಸ್ಗೆ MLA ಅದು 6 ಸೀಟ್ ಬರ್ಬೇಕಾದ್ರೆ ಕಾರಣ 10 kg ಅಕ್ಕಿ, 10 kg ಅಕ್ಕಿ ಅದೊಂದು ನೋಡೇ ಜನ ಓಟ್ ಹಾಕ್ಬಿಟ್ರು ಹೊರ್ತು ಇನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬರೋಂಗಿಲ್ಲ. ಏನೋ ಒಂದು ಗಿಮಿಕ್ ಮಾಡಿ ಓಟ್ ಹಾಕಿಸ್ಕೊಬಿಟ್ರು. ಆದರೆ ಇಲ್ಲಿ ದಳ ಬರೋದು, ದಳ ಅವರು ಮಾತುಗಳಲ್ಲೇ ಒಸಿ ಇದು ಕೆಡ್ಸ್ಕೊಬಿಟ್ರು ಅಷ್ಟೇ. ಹಾಂ, ಅವ್ರು ಮಾತಾಡೋದ್ರಲ್ಲೇ ಒಸಿ ಕೆಡ್ಸ್ಕೊ ಒಸಿ ಓಟ್ ಕಮ್ಮಿ ಮಾಡ್ಕೊಂಡ್ರು ಹೊರ್ತು ಈ ಕಾಂಗ್ರೆಸ್ ಬರೋಕೆ ಇದೇ ಇರಲಿಲ್ಲ. ಏನು ಅವರು ಅದೃಷ್ಟ ಅದು.
ಸುಮ್ಮನೆ ಇದ್ದಿದ್ದು ಮಾತಾಡದೆ ಸುಮ್ಮನೆ ಇದ್ದಿದ್ರು ಗೆಲ್ಲೋರೇನೋ.
ಹಾಂ, ಗೆಳೋರು ಅವ್ರು ಮಾತಾಡ್ದೇ ಓಟ್ ಹಾಕ್ರಪ್ಪ ಅಂದ್ಬಿಟ್ಟಿದ್ರು ಓಟ್ ಜನ ಹಾಕ್ಬಿಡೋರು. ಅವ್ರ ಮಾತಲ್ಲೇ ಇವರು ಈ ಸತಿ ಇದು ಮಾಡ್ಕೊಬಿಟ್ರು. ಅದು ಜನ ಇವತ್ತು ಕಲ್ತವ್ರು. ಇವಾಗ ಆಲೇ ಒಂದು ವರ್ಷಕ್ಕೆ ಜನ ಬುದ್ಧಿ ಕಲ್ತ್ಬಿಟ್ರು, ಇವರು ಹೆಂಗೆ ಅವ್ರು ಹೆಂಗೆ ಅನ್ನೋದೆಲ್ಲ ಗೊತ್ತದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕಾಂಗ್ರೆಸ್ ಮಂಡ್ಯದಲ್ಲಿ ಲೀಸ್ಟ್ ಇಲ್ದಂಗೆ ಹೊಂಟೋಯ್ತಾರೆ
ಅಕಸ್ಮಾತ್ ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವ್ರಿಗಿದ್ರೆ ಗೆಲ್ತಾರ ನಿಂತ್ರೆ ಅವರು?
ಸರ್. JDSಯಿಂದ ಯಾರೇ ಬರಲಿ ಗೆಲ್ತಾರೆ ಮಂಡ್ಯ
ಈ ಕಳೆದ ಬಾರಿ ಅವ್ರು ನಿಂತಿದ್ದಾಗ ಸ್ವಲ್ಪ ಹೇಳ್ತಾರೆ ತಿಳುವಳಿಕೆ ಕಡಿಮೆ ಆಯಿತು, ಮೆಚುರಿಟಿ ಕಡಿಮೆ ಇತ್ತು. ಈ ಸಾರಿ ಬದಲಾವಣೆ ಏನಾದ್ರು ಆಗಿದೆಯಾ ಅವ್ರ ಹತ್ರ ನಿಖಿಲ್ ಕುಮಾರಸ್ವಾಮಿ?
ಸರ್. ಬದಲಾವಣೆ ಅವಾಗಲೂ ಇತ್ತು, ಏನು ಮೆಚುರಿಟಿ ಎಲ್ಲ ಇತ್ತು.
ಹ್ಞೂ
ಆದ್ರೂ ಅದು ಏನೋ ಸುಮಲತಂದೊಂದು ಅನುಕಂಪ, ಅದು BJPಯವರ ಇದು ಒಲವು ಅದೆಲ್ಲ ಸಪೋರ್ಟ್ ಮಾಡಿ ಗೆದ್ದಿತ್ತು.
ಹ್ಞೂ
ಈ ಸಲನೂ ಯಾರೇ JDSಯಿಂದ ಯಾರೇ ನಿಂತರು ಗೆಲ್ತಾರೆ, ಗೆಲ್ಲಿಸ್ತೀವಿ. ಹಾಂ,
<laughs> ತಮ್ಮ ಹೆಸರೇನಂದ್ರೆ?
ಸತೀಶ್ ಅಂತ.